ಮೇಡಮ್, ನಮ್ಮ ಫೈಲ್ ಹೋಯ್ತಾ? 50 ರೂಪಾಯಿ ನಮ್ಮ ಹತ್ರ ಗೂಗಲ್ ಪೇಮೆಂಟ್ ಇದೆ, ನೀವು ಕ್ಯಾಶ್ ಅಂತಂದ್ರು. ಆ ನಾಯಿ ಸತ್ತೋದ್ರೆ ಏನು ಮಾಡ್ಬೇಕು ಹೇಳಿ ಮೇಡಮ್? ಫೈಲ್ ಕಳ್ಸಿದ್ರ ಇಲ್ಲ?
ಸರ್, ನಮ್ಮ ಹತ್ರ ಏನು ಕೇಳಬೇಡಿ ಸರ್, ಬಂದಲ್ಲಿ ಕೇಳಿ.
ಮೋದಿ ನೋಡಿದ್ರೆ ಡಿಜಿಟಲ್ ಪೇಮೆಂಟ್ ಅಂತಾರೆ, ಇಲ್ಲಿ ನೋಡಿದ್ರೆ ಗೂಗಲ್ ಪೇಮೆಂಟ್ ತಗೊಳಲ್ಲ ಅಂತಾರೆ. ಈಗ ನಾಯಿ ಮರಿ ಸುತ್ತೋದ್ರೆ ಈ ಕ್ಯಾಶಿಯರು ಮತ್ತೆ ಈ ಎಂಟೈರ್ ಸ್ಟಾಫು ಇದಕ್ಕೆ ಜವಾಬ್ದಾರಿ ಆಗ್ತಾರೆ. ನಮಸ್ಕಾರ ಕರ್ನಾಟಕ. ಪ್ರತಿದಿನ ಪೊಲೀಸವ್ರನ್ನ ಮಾಡಿ ಮಾಡಿ ಬೋರ್ ಆಗ್ಬಿಟ್ಟಿತ್ತು. ನಮ್ಮ ನಾಯಿ ಮರಿ ಬೇರೆ ಸರಿ ಇರಲಿಲ್ಲ. ಹಾಗಾಗಿ ಹೆಬ್ಬಾಳದ ವೆಟರ್ನರಿ ಹಾಸ್ಪಿಟ್ಲು ಬಂದೆ. ಇಲ್ಲಿ ಡೀನ್ ಇಲ್ಲ, ಡೀನ್ ಎಲ್ಲ ಓಡೋಗ್ಬಿಟ್ಟವ್ರೆ, HOD ಹೊರಡೆ ಇದ್ದಾರೆ. ಇಲ್ಲಿ ನಡೆಯುತ್ತಿರೋ ಪ್ರತಿಯೊಂದು ಕರ್ಮಕಾಂಡವನ್ನು ವಿತ್ ಪ್ರೂಫು. ಆಮೇಲೆ you believe it or not, ಇಲ್ಲಿ ಪ್ರಶ್ನೆ ಮಾಡಿದ್ದಕ್ಕೆ they call the police also. RT Nagar police ಸಹ ಬಂದರು. ಎಂಟೈರ್ ಕರ್ಮಕಾಂಡವನ್ನು ಬಿಡಿ ಬಿಡಿಯಾಗಿ ಹಾಕಿದ್ದೀನಿ. ಜಸ್ಟ್ ಇಮ್ಯಾಜಿನ್ ನೋಡಿ, ಗಲೀಜ್ ನೋಡಿ, ಏನು ಎವ್ರಿಥಿಂಗ್ ಬರೀ ಗಲೀಜು. ಇಲ್ಲಿ ವಾಸನೆ ಇರೋಕ್ಕಾಗಲ್ಲ. ಆಮೇಲೆ HOD ಕೇಳಿದ್ರೆ ಆವಾಜ್ ಆಗ್ತಾಳೆ ಅಮ್ಮ. ಆಮೇಲೆ ಯಾರೋ ಮೋಸ್ಟ್ಲಿ ನಾರ್ತ್ ಇಂಡಿಯನ್ ಅನ್ಸುತ್ತೆ ಅಮ್ಮ, ಗೊತ್ತಿಲ್ಲ ಯಾರೇ ಆಗಿರ್ಬೋದು. ಆಕೆ ಏ ಮಾತಾಡಿದ್ರೆ ಪೊಲೀಸ್ ಕರ್ಸು ಅಂದೆ, ಪೊಲೀಸರು ಬಂದರು. ಆಮೇಲೆ RT Nagar ಪೊಲೀಸರು ಬಂದು, ಮೇಡಮ್ ಏನು ಮೇಡಮ್, ಅವರು ಗ್ಲೌಸ್ ಹಾಕಲ್ಲ ಯಾರು, ಇಲ್ಲಿರೋರು ಯಾರು ಗ್ಲೌಸ್ ಹಾಕಲ್ಲ, ID card ಹಾಕಲ್ಲ, ಸ್ಟಾಫ್ ಅಲ್ಲ ಅಂತ ಗೊತ್ತಾಗಲ್ಲ, ಒಂದು ಕೂಡ ಎಲ್ಲ ಮಾಫಿಯಾ. ಆಮೇಲೆ ಎಲ್ಲ ಲಂಚ ಕೇಳ್ತಾರೆ, ಎಲ್ಲ ಡೀಲಿಂಗ್ಸು. ಒಂದು 10-15 ಜನ ಬ್ರೋಕರ್ಗಳು ಮಡಗಿದ್ದಾರೆ. ಬ್ರೋಕರ್ ಥ್ರೂ ಹೋದರೆ ಇಲ್ಲಿ ಏನೋ ಎಲ್ಲ ನಡೀತದೆ. ನಾವು ಡೈರೆಕ್ಟಾಗಿ ಹೋದರೆ ಗಂಟೆ ಗಟ್ಟಲೆ ಕಾಯಬೇಕು. ನಾನು ಇಲ್ಲಿಗೆ ಬಂದು 2.5 ಅವರ್ ಆಗಿದೆ, ಇದುವರೆಗೂ ನಮ್ಮ ನಾಯಿನ ಟ್ರೀಟ್ ಮಾಡಿಲ್ಲ. ನಮ್ಮ ನಾಯಿ ಸತ್ತು ಹೋದರೆ ಡೀನ್ ಮೇಲೆ FIR ಮಾಡಬೇಕು. ಆಮೇಲೆ ಎಲ್ಲ ಲಂಚಗಳಿಲ್ಲಿ, ಲಂಚ ಲಂಚ. ಇಲ್ಲಿ IAS IPS ಅವ್ರು ಇವ್ರ ಮಕ್ಕಳು ಬರ್ತಾರೆ, ಅವ್ರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಅವ್ರಿಗೆ ಗೊತ್ತಿರ್ತದೆ. ಇಲ್ಲಿ ಸಾಮಾನ್ಯ ಜನ ಬಂದರೆ ಯಾವನು ಕೇರೆ ಮಾಡಲ್ಲ. Thank you Karnataka. CM ಅವರೇ, ಏನ್ರಿ ಇದು ರೇ CM Siddaramaiah, ನೋಡ್ರಿ ಹೆಂಗಿದೆ ಕತೆ ಇಲ್ಲಿ ನೋಡಿ. ಇದು ವೆಟರ್ನರಿ ಕಾಲೇಜು ಪಾರ್ಕಿಂಗು. ಓಕೆ, ಪಾರ್ಕಿಂಗಲ್ಲಿ ನೋಡಿ ನೋಡಿ ಎಲ್ಲ ಕಾರ್ ನಿಂತಿದೆ. ಇದು ನನ್ನ ಕಾರು. ಓಕೆ, ಇಲ್ಲಿ ನೋಡಿ, ಯಾವುದೋ ನಾಯಿನ ಬಾಡಿ ಇಲ್ಲೇ ಬಿದ್ದಿದೆ, ಹುಳ ಬಿದ್ದೋಗಿದೆ, ಕ್ಲೀನ್ ಮಾಡಲ್ಲ. ನೋಡಿ ಇಲ್ಲೆಲ್ಲ ಬರೀ ಬಾಡಿಗಳೇ ಬಿದ್ದಿದೆ, ಬರೀ ಇಲ್ಲಿ ವಾಸನೆ ಇರೋಕ್ಕಾಗೋದಿಲ್ಲ ರೀ. ಹಾಂ ನೋಡಿ ಎಷ್ಟು ಕೆಟ್ಟದಾಗಿದೆ ನೋಡಿ. ಜಸ್ಟ್ ಇನ್ ಫ್ರಂಟ್ ಆಫ್ ಏನೋ this one security ಹೊರ ಇಲ್ಲಿ ನೋಡಿ. ಇವನು ಹಾಕೊಂಡಿಲ್ಲ ಯೂನಿಫಾರ್ಮ್ ನೋಡಿ, ಇವನು ಐಡಿ ಹಾಕಿಲ್ಲ, ಇವನು ಕೂಡ ಐಡಿ ಹಾಕಿಲ್ಲ. ಯಾವ ಕಡೆ ಏನಪ್ಪ ID card ಇಲ್ವಾ? ಡಾಕ್ಟರ್ ಅಲ್ವಾ ನೀವು? ಟ್ರೈನಿನಾ? ಅಪಾಯಿಂಟೆಡಾ? ಅಲ್ಲ, ಅಪಾಯಿಂಟೆಡಾ ಅಂದರೆ ಕಾಂಟ್ರಾಕ್ಟ್ ಬೇಸ್ ಮೇಲೆನಾ ಅಥವಾ ಫುಲ್ ಟೈಮ್ ಕೂಡ? ID card ಕೊಟ್ಟಿಲ್ವಾ ನೋಡ್ರಿ. ಅಲ್ಲಲ್ಲ, ಅಲ್ಲ, ID card ಅಲ್ಲ ಬ್ರದರ್, ID card ಕೊಟ್ಟಿದ್ದಾರಾ? ಅಲ್ಲ, ID card ಅಲ್ಲ, ID card ಕೊಟ್ಟಿದ್ದಾರಾ? ಮೋದಿ ನೋಡಿದ್ರೆ ಡಿಜಿಟಲ್ ಪೇಮೆಂಟ್ ಅಂತಾರೆ, ಇಲ್ಲಿ ನೋಡಿದ್ರೆ ಗೂಗಲ್ ಪೇಮೆಂಟ್ ತಗೊಳಲ್ಲ ಅಂತಾರೆ. ಈಗ ನಾಯಿ ಮರಿ ಸುತ್ತೋದ್ರೆ ಈ ಕ್ಯಾಶಿಯರು ಮತ್ತು ಈ ಎಂಟೈರ್ ಸ್ಟಾಫು ಇದಕ್ಕೆ ಜವಾಬ್ದಾರಿ ಆಗ್ತಾರೆ. ಓಕೆ, ಇವರನ್ನ ಆರೋಪಿಗಳಾಗಿ ಪರಿಗಣಿಸಿ ಆಮೇಲೆ ಇವ್ರ ಮೇಲೆ FIR ಮಾಡಲಿಕ್ಕೆ ಎವಿಡೆನ್ಸ್ ಇದು. ಓಕೆನಾ? ನಾಯಿ ಮರಿ ಸುತ್ತೋದ್ರೆ ಇವರೇ ಕಾರಣ. ನೋಡಿ, ಈಗ ಮೋದಿ ನೋಡಿದ್ರೆ ಗೂಗಲ್ ಪೇಮೆಂಟ್ ಅಂತಾರೆ, ಇಲ್ಲಿ ಡಿಜಿಟಲ್ ಪೇಮೆಂಟ್ ಅಂತಾರೆ, ಇಲ್ಲಿ ನೋಡಿದ್ರೆ ಕ್ಯಾಶು ಅಂತಾರೆ. ಎಲ್ಲ ಲಂಚಕ್ಕೋಸ್ಕರ ಮಾಡಿರುವಂಥ ಕೆಲಸ ಇದು. ಲಂಚ ಲಂಚ, ಕ್ಯಾಶಲ್ಲಿ ಲಂಚ ಇಸ್ಕೊಂಬೋದಲ್ಲ, ಹಾಂ, ಅದಕ್ಕೋಸ್ಕರ ಇವರು ಡಿಜಿಟಲ್ ಪೇಮೆಂಟ್ ಬೇಡ ಅಂತಾರೆ. ಏನು ಮಾಡೋಣ? ವೆಟರ್ನರಿ ಹಾಸ್ಪಿಟ್ಲ್ ಇದು ನೋಡಿ, ಇಲ್ಲಿ ಹಾಕ್ಬಿಟ್ಟಿದ್ದಾರೆ registration counter accept only cash. ಯಾಕೆ? ದೇಶದ ಪ್ರಧಾನಿ ನೋಡಿದ್ರೆ ಇಲ್ಲಿ ಡಿಜಿಟಲ್ ಪೇಮೆಂಟ್ ಅಂತಾರೆ, ಇವ್ರು ನೋಡಿದ್ರೆ ಗೂಗಲ್ ಪೇಮೆಂಟ್ ತಗೊಳಲ್ಲ ಅಂತಾರೆ. ಏನು ಮಾಡೋದು ಇವ್ರನ್ನ? ಕೇಳಿದ್ರೆ ಡೀನು ಅಂತಾರೆ, ಡೀನ್ ಎಲ್ಲ ಓಡೋಗ್ಬಿಟ್ಟಿದ್ದಾರೆ. ಹಾಂ, ಯಾರು ಕೂಡ ID card ಹಾಕಿಲ್ಲ. ನೋಡಿ ನೋಡಿ, ಇವನು ಗ್ಲೌಸೇ ಹಾಕಿಲ್ಲ. ಆ ಗ್ಲೌಸ್ ಹಾಕಿದ್ರೆ ಏಲೆತ್ತಾನೆ ಇವನು. ನೋಡ್ರಿ ಒಂಚೂರು, ಇವನ ಹೆಸರು ಏನು ಅಂತ ಗೊತ್ತಿಲ್ಲ. ನೋಡ್ರಿ ನೋಡಿ, ನೋಡು ಸರ್, ಏ ಕೈ ತೋರ್ಸ ನೀನು ಒಂಚೂರು. ಇವ್ ನೋಡಿ, ಏಲೆತ್ತ ಬೇಕಾದ್ರೆ ಗ್ಲೌಸೇ ಹಾಕಲ್ಲ ಇವನು, ಹಂಗೆ ಓಡತ್ತಾವ ನೀನು. ಏ ಫಸ್ಟ್ ಗ್ಲೌಸ್ ಹಾಕಲ್ಲ ನೀನು. ನೋಡಿ, ಇವನು ಆ್ಯಕ್ಚುಲಿ is assistant, ಇವ್ ಗ್ಲೌಸೇ ಹಾಕಲ್ಲ, ಹಂಗೆ ಎಲ್ಲ ಮಾಡ್ತಾನೆ ಇವನು. ಇನ್ಫೆಕ್ಷನ್ ಆದ್ರೆ ನೋಡಿ. ಏ ಮುಖ ತೋರ್ಸು ಒಂಚೂರು.
Okay, please have patience. We are doing our best, and the service is also excellent that we are giving.
Without gloves.
Sir, he's sleeping here and you don't.
Madam, you talk to him. You are nobody to ask me also. I'll file a police complaint against you. Whatever you got now, talk to him.
Sir,
You don't ask me. As you are independent, I am also equally independent. Why are you asking me? Talk to the doctor.
Okay, you don't take my pets.
I'm talking to him. I'm nowhere concerned. See, where it is. She is trying to use her brain. Ma'am, you yourself are not wearing gloves. Being a HOD, you come with your bare hands. What is this, ma'am?
We know when to use gloves and when not to use gloves, sir.
No, you have to follow the guidelines of the medical council.
Whatever the guidelines we are there, we are following that, sir.
No. The medical council, guidelines you have to follow, boss. You are not the person who to decide what you should wear. What?
Should I wear gloves or not?
Yeah. We have every right to question also because we are coming here to get a.
I'll take the call, sir. You have right, sir. I'm not saying you don't have a right.
Yeah. But you can't make any rules.
But I should not wear each and every time gloves.
Yeah. That you get given explanation. When we question, now that your time you give it explanation. Okay.
Because you don't know, that's why I'm telling you, sir.
Okay. I don't know. She is trying to tell people.
I am not trying to say anything.
Ma'am, I know,
Now you,
People are very happy.
ma'am.
Ask the people.
Ma'am, I know, ma'am.
You spoke to them.
What you're trying to do?
You spoke to them.
I'm also from the same class. Don't try to define me.
sir, whatever it is, please give us some time. We need to clear the crowd.
We need to have treatment is a priority, and the
Even I have also bought a dog. Okay, even that is a priority. Okay.
ನೋಡಿ, ಯಾರೂ ಗ್ಲೌಸ್ ಹಾಕಿಲ್ಲ. ಮೇಡಮ್, ನಮ್ಮ ಫೈಲ್ ಹೋಯ್ತಾ? 50 ರೂಪಾಯಿ ನಮ್ಮ ಹತ್ರ ಗೂಗಲ್ ಪೇಮೆಂಟ್ ಇದೆ, ನೀವು ಕ್ಯಾಶ್ ಅಂತಂದ್ರು. ಆ ನಾಯಿ ಸತ್ತೋದ್ರೆ ಏನು ಮಾಡ್ಬೇಕು ಹೇಳಿ ಮೇಡಮ್? ಫೈಲ್ ಕಳ್ಸಿದ್ರ ಇಲ್ಲ?
ಸರ್, ನಮ್ಮ ಹತ್ರ ಏನು ಕೇಳಬೇಡಿ ಸರ್, ಬಂದಲ್ಲಿ ಕೇಳಿ.
ಹ್ಞೂ.
ಹಾಯ್ ಫ್ರೆಂಡ್ಸ್, ನಾನು VK Naidu. ಈ ಅಮ್ಮ ಲಾಯರ್ ಹತ್ರನೇ ಈ ರೀತಿ ಮಾತಾಡಿದ್ರೆ ಬೇರೆಯವ್ರ ಹತ್ರ ಯಾವ ರೀತಿ ಮಾತಾಡ್ಬೋದು? ಇದೇ ರೀತಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲೇ ಹೋದ್ರೆ ಇದೇ ರೀತಿ ದಬ್ಬಾಳಿಕೆ, ಯಾರ ಹತ್ರನೂ ಮಾತಾಡೋಕ್ಕಾಗಲ್ಲ, ಮಾತಾಡೋಕ್ಕೆ ಹೋದರೆ ಮೇಲೆ ಎಗರ್ತಾರೆ. ಈ ರೀತಿ ಕಹಿ ಘಟನೆ ತುಂಬ ಜನಕ್ಕೆ ಇಂಥ ಅನುಭವಗಳಾಗಿದೆ. ಇನ್ನು ಮೇಲಾದರೂ ಇಂಥ ಘಟನೆಗಳು ನಡೆದಾಗ ವಿಡಿಯೋ ಮಾಡಿ ನಮ್ಮಂಥವ್ರ ಜೊತೆ ಹಂಚ್ಕೊಳ್ಳಿ. ನಿಮಗೆ ಆದ ಒಂದು ಅನ್ಯಾಯನ ಜನರ ಮುಂದೆ ತರ್ತೀವಿ, ಆಗ ಸರ್ಕಾರದ ಗಮನಕ್ಕೂ ಸಹ ಬರ್ತದೆ. ಈ ರೀತಿ ಎಲ್ಲೇ ದಬ್ಬಾಳಿಕೆ ದೌರ್ಜನ್ಯಗಳು ನಡೆದ್ರೇನು ಅದರ ವಿರುದ್ಧ ಹೋರಾಡೋಣ, ಎಲ್ಲರೂ ಕೈ ಜೋಡಿಸಿ ಅಂತ ಕೇಳ್ಕೊತಾ ಇದ್ದೀನಿ.